ಹಾಯ್ ಹೆಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ Hema Kumar. ಏನಂದರೆ ಇವತ್ತು ಮಂಗಳವಾರ, ಮಂಗಳವಾರ ಹೊಸ್ತಡ್ಕು, ಯುಗಾದಿ ಹಬ್ಬದ ಹೊಸ್ತಡ್ಕು ಅಂತಲೇ ಹೇಳ್ಬೋದು. ಇವತ್ತು ಹೊಸ್ತಡ್ಕಿಗೆ ನಮ್ಮನೇಲಿ ಏನೇನು ಸ್ಪೆಷಲ್ ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ, ನೋಡ್ಬೋದು. ಇವತ್ತು ನಾನು ಮಾಡೋಕ್ಕೆ ಹೋಗ್ತಿದ್ದೀನಿ ಮಟನ್ ಬಿರಿಯಾನಿ. ಮಟನ್ ಬಿರಿಯಾನಿ ತುಂಬ ಜನ ನನ್ನನ್ನು ಕಮೆಂಟ್ ಮಾಡಿ ಕೇಳಿದ್ದಾರೆ. ಯಾವಾಗ ನಾನು ಚಿಕನ್ ಬಿರಿಯಾನಿ, ದೊನ್ನೆ ಬಿರಿಯಾನಿ ಹಾಕಿದ್ನಲ್ವ, ಆ ಟೈಮಲ್ಲಿ ಮಟನ್ ಬಿರಿಯಾನಿ ಯಾವ ಥರ ಮಾಡೋದು ಅಂತ ಕೇಳಿದ್ದಾರೆ. ಸೊ ಅವ್ರಿಗೋಸ್ಕರ ಇವಾಗ ನಾನು ಮಾಡ್ತಾಯಿದ್ದೀನಿ ಮಟನ್ ದೊನ್ನೆ ಬಿರಿಯಾನಿ. ಮಟನ್ ದೊನ್ನೆ ಬಿರಿಯಾನಿ ಯಾವ ಥರ ಮಾಡೋದು ಅಂದರೆ, ಫಸ್ಟಿಗೆ ನಾವು ಮಟನ್ನ ತೊಳೆದ್ಬಿಟ್ಟು ಬೇಯಿಸ್ಕೊಳ್ಬೇಕು. ಯಾಕಂದರೆ ಇದು ಸ್ವಲ್ಪ ಗಟ್ಟಿ ಇರುತ್ತಲ್ವ ಮಟನ್ನು, ಚಿಕನ್ಗಿಂತ ಗಟ್ಟಿ ಇರುತ್ತೆ. ಸೊ ಅದಕ್ಕೋಸ್ಕರ ಮಟನ್ನ ಅರಿಶಿನ ಪುಡಿ, ಉಪ್ಪು ಹಾಕ್ಬಿಟ್ಟು ಎರಡರಿಂದ ಮೂರು ವಿಷಿಲ್ನ ತೊಗೊಳ್ಬೇಕು. ಅಂದರೆ ಮಟನ್ನ ಬೇಯಿಸ್ಕೊಳ್ಬೇಕು. ಆಮೇಲೆ ನಾವು ಏನು ರುಬ್ಕೊಳೋದಕ್ಕೆ ಬಂದುಬಿಟ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇದನ್ನೆಲ್ಲ ನಾವು ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಬೇಕು. ಆ್ಯಂಡ್ ಇದೇ ಇದು ದೊನ್ನೆ ಬಿರಿಯಾನಿ ಆಗಿರೋದ್ರಿಂದ ಸ್ವಲ್ಪ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಅದಾದಮೇಲೆ ಇಲ್ಲಿ ನಾವು ಶುಂಠಿ, ಬೆಳ್ಳುಳ್ಳಿ, ಮಸಾಲ ಐಟಮ್ಸ್ ಇವೆಲ್ಲ ಇನ್ನು ಇದನ್ನು ಹುರ್ಕೋಬೇಕಾಗುತ್ತೆ. ಇಲ್ಲಿ ನಾವು ತೊಗೊತಿದ್ದೀವಿ ಬೆಳ್ಳುಳ್ಳಿ, ಶುಂಠಿ ಮತ್ತು ಈರುಳ್ಳಿ, ಗಸಗಸೆ, ಚಕ್ಕೆ, ಲವಂಗ, ಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಸೋಂಪು, ಇಷ್ಟನ್ನು ಇಟ್ಕೊಬೇಕು. ಇಷ್ಟನ್ನು ಏನು ಮಾಡಬೇಕಂದ್ರೆ ನಾವೆಲ್ಲ ಇದನ್ನೆಲ್ಲನೂ ಆಯಿಲ್ ಫ್ರೈ ಮಾಡ್ಕೊಬೇಕು. ಸಪ್ರೇಟ್ ಸಪ್ರೇಟ್ ರುಬ್ಕೋಬೇಕಾಗತ್ತೆ. ಸೊ ಇವಾಗ ನಾವು ಆಯಿಲ್ ಹಾಕ್ಕೊತಿದ್ದೀವಿ. ನೀವು ನೋಡ್ಬೋದು, ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಲ್ಲಿ ಬೆಳ್ಳುಳ್ಳಿ ಮತ್ತು ಶುಂಠಿ ಮತ್ತು ಈರುಳ್ಳಿ, ಗಸಗಸೆ, ಮೆಣಸು, ಚಕ್ಕೆ, ಲವಂಗ ಎಲ್ಲ ಸ್ವಲ್ಪ ಸ್ವಲ್ಪ ಒಂದೊಂದು ಅರ್ಧ ಅರ್ಧ ಟೀ ಸ್ಪೂನಷ್ಟು ಇಲ್ಲಿ ನಾವು ಸೇರಿಸ್ಕೋಬೇಕು. ಎಲ್ಲವನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು, ಒಂದು ಸ್ವಲ್ಪ ರೆಡ್ಡಿಶ್ ಆಗಬೇಕು, ಅಂದರೆ ಕೆಂಪು ಬಣ್ಣ ಬರೋ ಗಂಟ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದನ್ನು ಫ್ರೈ ಮಾಡಿಕೊಂಡಷ್ಟು ಟೇಸ್ಟ್ ಚೆನ್ನಾಗೇ ಬರುತ್ತೆ. ಸೊ ಹಂಗಾಗಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ನೋಡ್ತಿರ್ಬೋದು ಯಾವ ಥರ ಫ್ರೈ ಮಾಡ್ಕೊತೀವಿ ಅಂತ. ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಈಗ ನೋಡ್ಬೋದು ಸೊಪ್ಪು ಸಪ್ರೇಟು ಆ್ಯಂಡ್ ಏನು ನಾವು ಹುರಿದಿರೋ ಅಂಥ ಮಸಾಲೆ, ಈರುಳ್ಳಿ, ಬೆಳ್ಳುಳ್ಳಿ ಮಸಾಲ ಏನಿದೆ ಅದು ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇದು ಇವಾಗ ಆಗಿದೆ. ಇದನ್ನು ಇವಾಗ ತೊಗೊಂಡು ನಾವು ನೀಟಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡಿ ಸೈಡಲ್ಲಿ ಇಟ್ಕೊಳ್ಬೇಕು ಇದನ್ನು. ಇದನ್ನು ರುಬ್ಬಿಟ್ಟು ಸೈಡಲ್ಲಿ ಇಟ್ಕೋಬೇಕು. ಆ್ಯಂಡ್ ಸೊಪ್ಪುಗಳೇನಿದೆ ಅಲ್ವಾ, ಈ ಗ್ರೀನ್ ಮಸಾಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡುವಷ್ಟಿಲ್ಲ. ಆ್ಯಂಡ್ ಇಲ್ಲಿ ನಾವು ಟೊಮೆಟೊನ ಬಳಸಲ್ಲ, ಈ ಈ ಬಿರಿಯಾನಿಯಲ್ಲಿ ನಾವು ಟೊಮೆಟೊ ಬಳಸಲ್ಲ. ಮತ್ತು ಇದಕ್ಕೆ ಇವಾಗ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ಳೋಣ. ಇವಾಗ ಏನದು ಏನು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಇದೆಯಲ್ಲ, ಅದನ್ನು ಗ್ರೈಂಡ್ ಮಾಡ್ಕೊಳ್ಳೋಕ್ಕೆ ಈಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಇವಾಗ ನಾವು ನೀವು ನೋಡ್ಬೋದು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ. ಖಾರಕ್ಕೆ ನಾವಿಲ್ಲಿ ಖಾರದ ಪುಡಿ ಆಗಲಿ ರೆಡ್ ಚಿಲ್ಲಿ ಅಂದರೆ ಒಣಮೆಣ್ಸಿನ್ಕಾಯಿನ ಯೂಸ್ ಮಾಡಲ್ಲ, ಆದಷ್ಟು ಗ್ರೀನ್ ಹಸಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತೀವಿ. ಆ್ಯಂಡ್ ಇವಾಗ ಜೊತೆಗೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು, ಜೊತೆಗೆ ಮೆಂತ್ಯ ಸೊಪ್ಪು ಹಾಕ್ಕೊಬೇಕು. ಸೊ ನನಗಿಲ್ಲಿ ಮೆಂತ್ಯ ಸೊಪ್ಪು, ಹಸಿ ಸೊಪ್ಪು ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತಿದ್ದೀನಿ ಅಂದರೆ ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇಲ್ಲಿ ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನನಗೆ ಹಸಿ ಮೆಂತ್ಯ ಸೊಪ್ಪಿಲ್ಲ, ಸೊ ಅದಕ್ಕೆ ನಾನು ಇವಾಗ ಏನು ಮಾಡ್ತಿದ್ದೀನಿ ಅಂದರೆ ನಾನು ಒಣಗಿಸಿಟ್ಕೊಂಡಿರ್ತೀನಿ. ಅಂದರೆ ನಂಗೆ ಮೆಂತ್ಯ ಸೊಪ್ಪು ನಾವು ಬೆಳಿತೀವಿ, ಬೆಳ್ಕೊಂಡು ಅದನ್ನು ನಾನು ಏನು ಮಾಡ್ತೀನಿ, ಸ್ವಲ್ಪ ಡ್ರೈ ಮಾಡಿ ಇಟ್ಕೊತೀನಿ. ಚೆನ್ನಾಗೆ ನೆರಳಲ್ಲಿ ಒಣಗಿಸಿಟ್ಕೊತೀನಿ. ಆ ಏನು ಮೆಂತ್ಯ ಸೊಪ್ಪಿದೆಯಲ್ವ, ಅದನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹುರಿಯೋವಾಗ ಆವಾಗ ಇದನ್ನು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಆ್ಯಂಡ್ ಜೊತೆಗೆ ಅದಾಯಿತು. ಈಗ ಅದನ್ನು ಏನು ಮಾಡಬೇಕಂದ್ರೆ ಅದನ್ನು ಹಂಗೆ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಈಗ ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ರುಬ್ಕೊಂಡು ಸೈಡ್ಗೆ ಇಟ್ಕೊಳ್ಳೋಣ. ಇವಾಗ ನಾವೇನು ಮಾಡ್ತಿದ್ದೀವಿ ಅಂದರೆ ಬಿರಿಯಾನಿಗೆ ಪಾತ್ರೆನ ಇಟ್ಕೊಂಡು ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಜೊತೆಗೆ ಏನು ಮಟನಲ್ಲಿ ಏನು ಕೊಬ್ಬಂತ ಬರುತ್ತಲ್ವ, ಕೊಬ್ಬು ಅನ್ಬೋದು, ಚರ್ಬಿ ಅಂತಾರೆ, ಏನು ಅದನ್ನು ಇಲ್ಲಿ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಏನಕ್ಕೆ ಸೇರಿಸ್ತೀನಿ ಅಂತ ಹೇಳಿದ್ರೆ ಇದನ್ನು ಹಾಕ್ಕೊಳೋದ್ರಿಂದ ಬಿರಿಯಾನಿ ಫ್ಲೇವರ್ಸ್ ಎನ್ಹಾನ್ಸ್ ಆಗುತ್ತೆ. ಅಂದರೆ ಮಟನ್ ಫ್ಲೇವರು ಅನ್ನದಲ್ಲಿ ಚೆನ್ನಾಗಿ ಇರುತ್ತೆ. ಆ್ಯಂಡ್ ಮಟನ್ ಬಿರಿಯಾನಿ ಆಗಿರೋದ್ರಿಂದ ಮಟನ್ ಫ್ಲೇವರ್ಸ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಆ ರೈಸ್ ಕೂಡ ಉದುದ್ರಾಗಿ ಬರುತ್ತೆ. ಹಂಗಾಗಿ ನಾನಿಲ್ಲಿ ಏನು ಚರ್ಬಿನ ಇಲ್ಲಿನ ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಆಯಿಲಲ್ಲಿ ಫ್ರೈ ಮಾಡ್ಕೊಳ್ಬೇಕು, ಅದು ಎಣ್ಣೆ ಬಿಡುತ್ತೆ. ಆಮೇಲೆ ನಾವೀಗ ಇಲ್ಲಿ ಪಲಾವ್ ಪ ಸಾಮಾನು ಏನೇನು ಪಲಾವ್ ಐಟಮ್ಸ್ ಏನು ಬರುತ್ತೆ, ಪಲಾವ್ ಎಲೆ ಆಗಿರ್ಬೋದು, ಮೊಗ್ಗು, ಜಾಪತ್ರೆ ಎಲ್ಲ ನಾನು ಇಲ್ಲಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಇದನ್ನು ಕೂಡ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಅದು ಏನಂದ್ರೆ ಫ್ಲೇವರ್ಸ್ ಏನಿದೆ ಅದು ಇಲ್ಲಿ ಎಣ್ಣೆಯಲ್ಲಿ ಬಿಡಬೇಕು. ಆ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಎಲ್ಲ ಐಟಮ್ಸೂ ಅದನ್ನು ಅದ್ರ ಫ್ಲೇವರ್ಸ್ನ ಬಿಡಬೇಕು. ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಐದು ನಿಮಿಷ ಬೇಡ, ಒಂದೆರಡು ಒಂದು ನಿಮಿಷ, ಒಂದೂವರೆ ನಿಮಿಷ ಅಷ್ಟು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕು. ಈ ಏನು ಇಲ್ಲಿ ಬಂದುಬಿಟ್ಟು ನಾನು ಕಸ್ತೂರಿ ಮೇಥಿನೂ ಹಾಕಿದ್ದೀನಿ ಸ್ವಲ್ಪ. ಕಸ್ತೂರಿ ಮೇಥಿ ಹಾಕೋದ್ರಿಂದ ಬಿರಿಯಾನಿ ಚೆನ್ನಾಗಿ ಫ್ಲೇವರ್ಫುಲ್ಲಾಗಿರುತ್ತೆ. ಸೊ ಹಂಗಾಗಿ ನಾನಿಲ್ಲಿ ಕಸ್ತೂರಿ ಮೇಥಿ, ಪಲಾವ್ ಎಲೆ, ಮೊಗ್ಗು, ಪಲಾವ್ ಮೊಗ್ಗು ಮತ್ತು ಸ್ಟಾರ್ ಫ್ಲಾರ್ ಇದನ್ನೆಲ್ಲ ಹಾಕ್ಬಿಟ್ಟು ಯಾಲಕ್ಕಿ, ಲವಂಗ, ಚಕ್ಕೆ ಇಷ್ಟನ್ನು ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಬೇಕು, ಯಾಕಂದರೆ ನಾವು ಅವಾಗೇನೆ ಏನು ಮಸಾಲೆ ಹುರಿಯೋವಾಗ ನಾವು ಇದನ್ನೆಲ್ಲ ಸ್ವಲ್ಪ ಹಾಕ್ಕೊಂಡಿದ್ದೀವಿ, ಅಂದರೆ ಚಕ್ಕೆ ಲವಂಗನ ಹಾಕ್ಕೊಂಡಿದ್ದೀವಿ. ಸೊ ಅದನ್ನು ಇಲ್ಲಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದ್ರ ಜೊತೆಗೆ ನಾನೇನು ಮಾಡ್ತಿದ್ದೀನಿ ಅಂದರೆ ಇವತ್ತು ಚಿಕನ್ ಸಾಂಬಾರು ಕೂಡ ಸೈಡಲ್ಲಿ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಇವತ್ತು ಹೊಸ್ದಡ್ಕಲ್ವಾ, ಸೊ ಹಂಗಾಗಿ ಚಿಕನ್ ಸಾಂಬಾರನ್ನು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ಬೋದು. ಅದ್ರ ಜೊತೆಗೆ ಇವಾಗ ಒಂದು ಈರುಳ್ಳಿನ ಹೆಚ್ಕೊಂಡ್ಬಿಟ್ಟು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆಗೆ ಇದನ್ನು ಈರುಳ್ಳಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಂದು ಈರುಳ್ಳಿ ಸಾಕಾಗುತ್ತೆ. ಅಂದರೆ ನಾನಿಲ್ಲಿ ಒಂದು ಕೆ ಜಿ ಮಟನ್ ಮಾಡ್ತಾಯಿದ್ದೇನೆ, ಸೊ ಒಂದು ಈರುಳ್ಳಿ ಸಾಕು. ಒಂದು ದೊಡ್ಡ ಸೈಜಿನ ಈರುಳ್ಳಿನ ಕಟ್ ಮಾಡಿ ಹಾಕ್ಬಿಟ್ಟು ಈ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಈರುಳ್ಳಿ ಕೂಡ ಈ ಈರುಳ್ಳಿ ಚೆನ್ನಾಗಿ ಬ್ರ ಸ್ವಲ್ಪ ರೆಡ್ಡಿಶ್ ಆಗೋ ತನಕ, ಗೋಲ್ಡನ್ ಬ್ರೌನ್ ಆಗೋ ಒಂದು ಸ್ವಲ್ಪ ಬ್ರೌನಿಶ್ ಆಗೋ ಗಂಟ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಏನಂದರೆ ಈರುಳ್ಳಿ ಚೆನ್ನಾಗಿ ಫ್ರೈ ಆದರೆ ಆ್ಯಕ್ಚುಲಾಗಿ ಎಲ್ಲ ಬಿರಿಯಾನಿಲೂ ಅಷ್ಟೇ ಈರುಳ್ಳಿ ಏನು ಹಾಕ್ತೀವಲ್ವ ಅದು ಚೆನ್ನಾಗಿ ಫ್ರೈ ಆದರೆ ಬಿರಿಯಾನಿ ಒಳ್ಳೆ ಫ್ಲೇವರ್ಫುಲ್ಲಾಗಿರುತ್ತೆ ಅಂತ ಆ್ಯಂಡ್ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಹಂಗಾಗಿ ನಾವಿಲ್ಲಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಸ್ವಲ್ಪ. ಇವಾಗ ನಾನೇನು ಮಾಡ್ತೀನಿ, ಇದನ್ನು ಚೆನ್ನಾಗಿ ಫ್ರೈ ಆಗೋ ಗಂಟ ಫ್ರೈ ಮಾಡ್ಕೊತಾ ಇದ್ದೀನಿ. ಜೊತೆಗೆ ನಾವು ಇವಾಗ ನಾನು ಸೈಡಲ್ಲಿ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ, ನೀವು ನೋಡ್ಬೋದು. ಅಲ್ಲೂ ಕೂಡ ನಾನು ನೋಡ್ಕೊತಾ ಇದ್ದೀನಿ, ಯಾಕಂದರೆ ನಮ್ಮ ಅತ್ತೆ ಮಟನ್ ತಿನ್ನಲ್ಲ, ಸೊ ನಾವು ಚಿಕನ್ ಪ್ಲಸ್ ಮಟನ್ ಎರಡೂ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ನಾನು ಇಲ್ಲಿ ಚಿಕನ್ ಕೂಡ ಮಾಡ್ತಾಯಿದ್ದೀನಿ. ಚಿಕನ್ ಸಾಂಬಾರು ಮಾಡಿಬಿಟ್ಟು ಮಟನ್ ಬಿರಿಯಾನಿ ಮಾಡ್ತಾಯಿದ್ದೀನಿ ಆ್ಯಂಡ್ ಮಟನ್ ಪೆಪ್ಪರ್ ಫ್ರೈ ಕೂಡ ಮಾಡ್ತಾಯಿದ್ದೀನಿ. ಇಷ್ಟನ್ನು ಇವತ್ತು ನಾನು ನನ್ನ ಡಿಶಸಲ್ಲಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಜೊತೆಗೆ ಮುದ್ದೆ, ರೈಸ್, ವೈಟ್ ರೈಸ್ ಇಷ್ಟನ್ನು ಇವತ್ತು ನಾವು ಮಾಡ್ತಾಯಿದ್ದೀನಿ ನಾನು. ಏನಂದರೆ ಇವತ್ತು ಹೊಸ್ದಡ್ಕು ಎಲ್ರಿಗೂ ಯುಗಾದಿ ಹಬ್ಬ ಅಂದರೆ ಹಾಗೆ ಅಲ್ವಾ. ಯುಗಾದಿ ಹಬ್ಬ ಫಸ್ಟ್ ಡೇ ಏನು ಸ್ವೀಟ್, ಫುಲ್ ಸ್ವೀಟಲ್ಲಿ ಒಬ್ಬಟ್ಟು ಅದೆಲ್ಲ ತಿಂತೀವಿ ಆ್ಯಂಡ್ ಬೇವು ಬೆಲ್ಲ ಎಲ್ಲ ತಿಂತೀವಿ. ಅದಾದಮೇಲೆ ನೆಕ್ಸ್ಟ್ ನಾವು ಮಾಡೋದು ನಾನ್ ವೆಜ್. ಆ್ಯಕ್ಚುಲಾಗಿ ಯುಗಾದಿ ಅಂದ್ರೇ ನಾನ್ ವೆಜ್ ಅನ್ನೋ ಮಟ್ಟಿಗೆ ಯುಗಾದಿ ಹಬ್ಬನ ನಾನ್ ವೆಜ್ಜಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ ನಾವು. ಯಾಕಂದರೆ we are non veg lovers ಅಷ್ಟೇ. ನಾವಂತೂ ನಾನ್ ವೆಜ್ ಅಂದರೆ ಫಸ್ಟ್ ನಾ I mean non veg ಅಂದರೆ ತುಂಬ ಇಷ್ಟನೇ ಅಂತಲೇ ಹೇಳ್ಬೋದು. ವೆಜ್ಗಿಂತ ಜಾಸ್ತಿ ನಾನ್ ವೆಜ್ಜೇ ತಿಂತೀವಿ ನಾವಂತೂ. ಸೊ ತಿನ್ನಬೇಕು, ಎಲ್ಲ ತಿನ್ಬೋ ತಿನ್ನಬೇಕು, ಬಟ್ ಎಷ್ಟು ತಿನ್ನಬೇಕು ಅನ್ನೋದನ್ನು ಕಾನ್ಸಂಟ್ರೇಟ್ ಮಾಡಬೇಕು. ಎಷ್ಟು ಬೇಕು ನಮ್ಮ ಬಾಡಿಗೆ ಅಷ್ಟು ತಿಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲಿ ನೋಡ್ಬೋದು ನೀವು, ಈಗ ನಾನು ಏನು ರುಬ್ಬಿಟ್ಕೊಂಡಿದ್ನಲ್ವ ಪೇಸ್ಟ್, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಎಲ್ಲ ಹಾಕಿ ಹುರಿದ್ಬಿಟ್ಟು ಎಣ್ಣೆಯಲ್ಲಿ ಹುರ್ದು ರುಬ್ಕೊಂಡಿದ್ನಲ್ಲ, ಆ ಪೇಸ್ಟ್ನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ನಾವು ಈರುಳ್ಳಿ ಆಗಿದೆ, ಬ್ರೌ ಸ್ವಲ್ಪ ಫ್ರೈ ಆಗಿದೆ ಚೆನ್ನಾಗಿ, ಅದಕ್ಕೆ ನಾನು ಈ ಮಸಾಲೆಯನ್ನು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಸೇರಿಸ್ಕೊಂಡು ಏನು ನೀಟಿಗೆ ಸೇರಿಸ್ಕೊಂಬಿಟ್ಟು ಈ ಮಸಾಲೆ ನೀಟಿಗೆ ಇದನ್ನು ಕೂಡ ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈ ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಟೇಸ್ಟ್ ಚೆನ್ನಾಗಿ ಬರುತ್ತೆ ಅನ್ನೋದೊಂದು ಕಾರಣದಿಂದ ಇದನ್ನು ಇಲ್ಲಿ ನಾನು ಸೇರಿಸ್ಕೊಂಡು ಇದೇ ಈರುಳ್ಳಿ ಎಣ್ಣೆ ಮತ್ತೆಲ್ಲ ಏನಿದೆ ಅದರಲ್ಲೇ ನಾನು ಹುರ್ಕೊತಾ ಇದ್ದೀನಿ. ಅಂದರೆ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ, ಹುರ್ಕೊತಿಲ್ಲ ಬಟ್ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡ್ಕೊಳೋದ್ರಿಂದ ಚೆನ್ನಾಗಿ ನೋಡಿ ನೀವು ನೋಡ್ಬೋದು, ಚೆನ್ನಾಗಿ ಎಣ್ಣೆ, ನಾವೇನು ಕೊಬ್ಬುನ ಕೊಬ್ಬು ಅನ್ಬೋದು, ಚರ್ಬಿ ಅಂದರೆ ಆ ಚರ್ಬಿನ ಹಾಕಿದ್ವಲ್ಲ ಅದು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ, ಅದೆಲ್ಲ ಚೆನ್ನಾಗಿ ಫ್ರೈ ಆಗ್ತಿದೆ, ನೀವು ನೋಡ್ಬೋದು. ಆ್ಯಕ್ಚುಲಾಗಿ ಒಳ್ಳೆ ಫ್ಲೇವರು. ಏನಂದರೆ ನನಗೆ ನನಗೆ ಪರ್ಸ್ನಲ್ಲಾಗಿ ದೊನ್ನೆ ಬಿರಿಯಾನಿ ಫ್ಲೇವರ್ಸ್ ಅಂದರೆ ನಂಗೆ ತುಂಬ ಇಷ್ಟ. I mean ಇಷ್ಟ ಆಗುತ್ತೆ ನಾರ್ಮಲ್ ಬಿರಿಯಾನೀಸ್ಗಿಂತ. ಏನೋ ಅಂದರೆ ಇದು ಒಂಥರ ನಾಟಿ ಸ್ಟೈಲ್ ಇರುತ್ತೆ ಆ್ಯಂಡ್ ಟೇಸ್ಟ್ ವೈಸ್ ಒಂಥರ ಚೆನ್ನಾಗಿರುತ್ತೆ, ನಂಗೆ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಇದು ಮಾಡ್ತಾ ಮಾಡ್ತಾನೆ ಟೆಂಪ್ಟ್ ಆಗ್ತಾ ಇರ್ತೀವಿ. ಆ್ಯಕ್ಚುಲಾಗೆ ತುಂಬ ಒಳ್ಳೆ ಪರಿಮಳ ಬರ್ತಾಯಿತ್ತು ಇವಾಗೇನೇ ನಾನು, ಯಾಕಂದರೆ ಇಲ್ಲೆಲ್ಲ ಮಸಾಲೆಗಳನ್ನ ನಾವು ರುಬ್ಬಿದ್ದೀವಿ, ಹುರಿದಿದ್ದೀವಿ, ಎಣ್ಣೆಯಲ್ಲಿ ಫ್ರೈ ಮಾಡೆಲ್ಲ ಮಾಡಿದ್ದೀವಲ್ಲ, ಸೊ ಹಂಗಾಗಿ ಒಳ್ಳೆ ಫ್ಲೇವರ್ ಸ್ಮೆಲ್ ಚೆನ್ನಾಗಿ ಬರ್ತಾಯಿತ್ತು. ನನಗಂತೂ ಅಲ್ಲೇ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗ್ತಾಯಿತ್ತು. ಇವಾಗ ನೀವು ನೋಡ್ಬೋದು ಮಟನ್ ಏನು ಕೂಗಿಸ್ಕೊಂಡು ಇಟ್ಕೊಂಡಿದ್ವಲ್ಲ, ನಾವು ಒಂದು ತ್ರೀ ವಿಷಲ್ಸ್ ಹಾಕ್ಕೊಂಡು ಇಟ್ಕೊಂಡಿದ್ವಿ ಮಟನ್ನ. ಅದನ್ನು ಆ ಮಟನ್ನ ಇದಕ್ಕೆ ನಾವು ಅರಿಶಿನ ಪುಡಿ ಉಪ್ಪನ್ನು ಸೇರಿಸ್ಕೊಂಡಿದ್ದೀವಿ ಫಸ್ಟೇ. ಏನು ಬೇಯಿಸ್ಕೊಂಡು ಇಟ್ಟಿರೋ ಮಟನ್ನ ಇವಾಗ ನಾವು ಈ ಏನು ಮಸಾಲೆ ರುಬ್ಬಿಟ್ಟಿರೋ ಮಸಾಲೆ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಈ ಫ್ರೈ ಮಾಡ್ಕೊತಾ ಇದ್ದೀವಲ್ವ, ಇದರೊಳಗಡೆ ನಾವು ಈ ಮಟನ್ನನ್ನು ಕೂಡ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಈ ಮಟನ್ನನ್ನು ಕೂಡ ಚೆನ್ನಾಗಿ ಬೇಯಿಸ್ಕೋಬೇಕು. ಆ ಮಸಾಲೆ ಎಲ್ಲ ಹಿಡಿಬೇಕು ಸ್ವಲ್ಪ ಮಟನಲ್ಲಿ. ಆ ಥರ ಇದನ್ನು ಮಿಕ್ಸ್ ಮಾಡಿಕೊಂಡು ಹಾಕ್ಕೊಂಡು ಚೆನ್ನಾಗೆ ಬೇಯಿಸ್ಬಿಟ್ಟು ಬೇಯಿಸ್ಬೇಕು. ಈ ಏನು ನೀರಿದೆ ಅಲ್ವಾ, ಇದು ನೀರು ಆಲ್ರೆಡಿ ಮಟನ್ ನಾನು ನೀರು ಹಾಕಿಲ್ಲ ಎಕ್ಸ್ಟ್ರಾ, ಮಟನ್ನಲ್ಲೇ ನೀರು ಬಿಟ್ಟಿರುತ್ತೆ. ಆ ಮಟನಲ್ಲಿ ನೀರು ಬಿಟ್ಟಿರೋ ಅಂಥ ನೀರನ್ನು ಇಲ್ಲೇ ಡ್ರೈ ಆಗೋ ಥರ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಳ್ತಾ ಇದ್ದಂಗೆ ಅದು ನೀರು ಡ್ರೈ ಆಗ್ತಾ ಬರುತ್ತೆ. ಹಂಗಾಗಿ ಆ ಥರ ಚೆನ್ನಾಗಿ ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ ಮಟನ್ ಮಟನ್ನ ಈ ಮಸಾಲೆ ಜೊತೆ. ಈ ಮಸಾಲೆಯಲ್ಲಿ ಬೆನ್ ಬೆಂದಷ್ಟು ರುಚಿ ಹೆಚ್ಚಾಗುತ್ತೆ. ಹಾಗಾಗಿ ಆ್ಯಂಡ್ ಎಷ್ಟೋ ಜನ ಕೇಳ್ತಾರೆ ಕೂಡ, ನೀವು ಮಟನ್ ತಿಂತೀರಾ, ಚಿಕನ್ ತಿಂತೀರಾ, ಎಲ್ಲ ತಿಂತೀರಾ, ಆ್ಯಂಡ್ ವೆಯ್ಟ್ ಯಾವ ಥರ ನೀವು ಮ್ಯಾನೇಜ್ ಮಾಡ್ತೀರಾ ಅಂತ. Weight is not a matter. ಏನಂದರೆ ನಾವು ಇಷ್ಟಪಟ್ಟಿರೋದೆಲ್ಲ ತಿಂದಲೇ ವೆಯ್ಟ್ ಮ್ಯಾನೇಜ್ ಮಾಡಬೇಕು ಅಂತ ಏನು ರೂಲ್ಸ್ ಇಲ್ಲ. ನಾವು ಇಷ್ಟಪಟ್ಟಿದ್ದೆಲ್ಲ ತಿನ್ಕೊಂಡು ಕೂಡ ನಮ್ಮ ವೆಯ್ಟನ್ನು ಮ್ಯಾನೇಜ್ ಮಾಡ್ಬೋದು. ಯಾವ ಥರ ಅಂದರೆ ನಮ್ಗೆ ಎಷ್ಟು ಬೇಕು, ಯಾವ ಎಷ್ಟು ತಿನ್ನಬೇಕು ಅನ್ನೋದನ್ನು ನಮ್ಮ ತಲೆಯಲ್ಲಿ ಫಸ್ಟ್ ಇಟ್ಕೊಂಡ್ಬಿಡ್ಬೇಕು. ಯಾಕಂದರೆ ನಾವು ಎಷ್ಟು ನಮ್ಮ ಬಾಡಿಗೆ ಬೇಕಾಗುತ್ತಲ್ವ ಅಷ್ಟನ್ನು ಕೊಟ್ಟರೆ ಸಾಕು, ಅದಕ್ಕಿಂತ ಹೆಚ್ಚಾಗಿ ಕೊಡ್ತಿರ್ತೀವಿ ನಾವು ನಾವು ಈಗಿನ ಕಾಲದಲ್ಲಿ. I mean taste ಆಗಿರ್ಬೋದು, ಟೇಸ್ಟಿಗೆ ತುಂಬ ಜನ ಇಷ್ಟಪಟ್ಟು ತುಂಬ ತಿಂತಾರೆ, ಹೆವಿಯಾಗಿ ತಿಂತಾರೆ. ಅದನ್ನೆಲ್ಲ ಮಾಡಬಾರ್ದು. ಎಷ್ಟು ಬೇಕು ಅಷ್ಟು ತಿಂದರೆ ಪ್ರಾಬ್ಲಮ್ ಏನಿಲ್ಲ. ನ ಮಟನನ್ನು ತಿನ್ಬೋದು, ಯಾವುದೇ ರೀತಿ ಏನೇ ಫುಡ್ ತಿನ್ಬೋದು, what ever.
ಆದರೆ ಎಲ್ಲ ಲಿಮಿಟಾಗಿ ತಿನ್ಬೇಕು ಅಷ್ಟೇ. ಲಿಮಿಟಾಗಿ ತಿಂತಾ ಬಂದರೆ ನಾವು ವೆಯ್ಟ್ ನಾರ್ಮಲಾಗಿ ಮ್ಯಾನೇಜ್ ಮಾಡ್ಕೊಳ್ಬೋದು. ಆ್ಯಂಡ್ ಜೊತೆಗೆ ಸ್ವಲ್ಪ ಎಕ್ಸಸೈಸ್, ಸ್ವಲ್ಪ ವಾಕಿಂಗ್, ಏನು ಆ್ಯಕ್ಟಿವಿಟೀಸ್, ಫಿಸಿಕಲ್ ಆ್ಯಕ್ಟಿವಿಟೀಸ್ ಏನೇ ಇರುತ್ತಲ್ವ ಅದನ್ನೆಲ್ಲ ಸ್ವಲ್ಪ ಮಾಡ್ತಾ ಬಂದರೆ ನಮ್ಮ ಬಾಡಿನ ಮೇಂಟೈನ್ ಮಾಡ್ಕೊಳ್ಬೋದು. ಹಾಗಾಗಿ ಆರಾಮಾಗಿ ಅದೇನು ಪ್ರಾಬ್ಲಮ್ ಇಲ್ಲ ಅಂತಲೇ ಹೇಳ್ಬೋದು. ಈಗ ನೋಡಿದ್ರಲ್ಲ ನೀವು, ಈ ಥರ ಚೆನ್ನಾಗಿ ಮಟನ್ನ ಮಸಾಲೆ ಜೊತೆ ಬೇಯಿಸ್ಕೊಳ್ಬೇಕು. ಈರುಳ್ಳಿ, ಬೆಳ್ಳುಳ್ಳಿ ಆ ಏನು ಮಸಾಲೆ ಇತ್ತಲ್ಲ ಆ ಮಸಾಲೆ ಜೊತೆ. ಆಮೇಲೆ ಲಾಸ್ಟಲ್ಲಿ ಇದನ್ನು ಗ್ರೀನ್ ಮಸಾಲೆ ಏನಿದೆ ಆ ಗ್ರೀನ್ ಮಸಾಲೆನ ಹಾಕ್ಕೊಳ್ಬೇಕು. ಸೊ ಗ್ರೀನ್ ಮಸಾಲೆ ಹಾಕೋದ್ರಿಂದ ಏನು ಸೊಪ್ಪು ಮತ್ತು ಮೆಣಸಿನ್ಕಾಯಿ ಏನಿತ್ತಲ್ಲ ಅದು ಹಾಕೋದ್ರಿಂದ ಫ್ಲೇವರ್ಸ್ ಚೆನ್ನಾಗಿ ಎನ್ಹಾನ್ಸ್ ಆಗುತ್ತೆ. ನುಣ್ಣಗೆ ರುಬ್ಬಿರೋ ಅಂಥ ಈ ಎಲ್ಲ ಮಸಾಲೆನ ಹಾಕ್ಬಿಟ್ಟು ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗೆ ಬೇಯಿಸಬೇಕು. ಒಂದು ಹತ್ತು ಹದಿನೈದು ನಿಮಿಷನೇ ಅಂತ ಹೇಳ್ಬೋದು. ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕು, ಯಾಕಂದರೆ ಮಟನ್ ಗಟ್ಟಿ ಇರುತ್ತೆ, ಹಾರ್ಡಾಗಿರುತ್ತೆ. ಆ ಮಟನ್ ಸಾಫ್ಟ್ ಆಗಬೇಕು. ಸೊ ನಾವು ಕೂಗಿಸ್ಕೊಂಡಿದ್ರು ಕೂಡ ಅದು ಹಾರ್ಡಾಗೇ ಇರುತ್ತೆ ಮಟನ್ ನಾರ್ಮಲಾಗೆ, ಚಿಕನ್ಗಿಂತ ಹಾರ್ಡ್ ಅಂತಲೇ ಹೇಳ್ಬೋದು. ಅದಕ್ಕೆ ನಾವು ಇದನ್ನು ಚೆನ್ನಾಗೆ ಸ್ವಲ್ಪ ಬೇಯಿಸ್ಕೋಬೇಕು. ನೋಡಿ, ಇವಾಗ ನಾನು ಉಪ್ಪು ಸೇರಿಸ್ಕೊತಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಯಾಕಂದರೆ ನಾವು ಮಟನ್ ಬೇಯೋವಾಗ ಕೂಡ ನಾವು ಉಪ್ಪನ್ನು ಸೇರಿಸಿರ್ತೀವಿ, ಮಟನ್ ಬೇಯಿಸುವಾಗ ಉಪ್ಪು ಅರಿಶಿನ ಪುಡಿ ಸೇರಿಸಿರ್ತೀವಿ. ಸೊ ಇವಾಗ ಇಲ್ಲಿ ನಾವು ಸ್ವಲ್ಪ ಈಗ ಏನು ಈಗ ಮಸಾಲೆ ಎಲ್ಲ ಹಾಕಿದ್ದೀವಲ್ಲ, ಆ ಮಸಾಲೆಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಉಪ್ಪು ಸೇರಿಸ್ಕೊಂಡ್ರೆ ಆಯಿತು. ಉಪ್ಪು ಸೇರಿಸ್ಕೊಂಡು ಮತ್ತು ಜೊತೆಗೆ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕೋದ್ರಿಂದ ಮಟನ್ ಆ್ಯಕ್ಚುಲಾಗಿ ಮಟನ್ ಸ್ವಲ್ಪ ಸ್ಮೆಲ್ ಅಂತಲೇ ಹೇಳ್ಬೋದು ಚಿಕನ್ಗಿಂತ ಜಾಸ್ತಿ. ಹಂಗಾಗಿ ಅರಿಶಿನ ಪುಡಿ ಉಪ್ಪು ಎಲ್ಲ ಹಾಕೋದ್ರಿಂದ ಸ್ವಲ್ಪ ಸ್ಮೆಲ್ ಹೋಗುತ್ತೆ. ಸೊ ಹಂಗಾಗಿ ನಾನು ಇಲ್ಲಿ ಅರಿಶಿನ ಪುಡಿ ಉಪ್ಪು ಎಲ್ಲ ಹಾಕ್ಬಿಟ್ಟು ಈ ಮಸಾಲೆಯಲ್ಲಿ ಬೇಯಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಒಂದು ನಾವು ಬೇಯಿಸ್ಬೇಕಾಗುತ್ತೆ, ಸ್ವಲ್ಪ ಒಂದು ಹತ್ತು ಹದಿನೈದು ಇಪ್ಪತ್ತು ನಿಮಿಷನೇ ಬೇಯಿಸ್ಬೇಕು. ಚೆನ್ನಾಗಿ ಬೇಯಿಸಿದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಆ್ಯಂಡ್ ಅದು ಏನು ಟೇಸ್ಟ್ ಇದೆಯಲ್ವ, ಫ್ಲೇವರ್ಸ್ ಎನ್ಹಾನ್ಸ್ ಆಗುತ್ತೆ. ಮತ್ತು ಉಪ್ಪು ಖಾರ ಎಲ್ಲ ಈಗ ಏನು ಮಟನ್ ಹಿಡಿಬೇಕು, ಯಾಕಂದರೆ ನಾವು ಹಸಿಮೆಣ್ಸಿನ್ಕಾಯಿನೂ ಗ್ರೀನ್ ಪೇಸ್ಟ್ ಲಾಸ್ಟಲ್ಲಿ ಹಾಕಿರೋದ್ರಿಂದ ಇದು ಚೆನ್ನಾಗಿ ಬೆಂದ್ರೇ ಅದು ಉಪ್ಪು ಖಾರ ಎಲ್ಲ ಮಟನ್ ಹಿಡಿ ಹಿಡಿಬೇಕು. ಸೊ ಹಂಗೆ ಹಿಡಿಯುತ್ತೆ. ಹಂಗಾಗಿ ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಬೆ ಇದನ್ನು ಬೇಯ್ತಾ ಇರ್ ಬೇಯ್ತಾ ಇರೋ ಹಾಗೇ ನಾವು ಇವಾಗ ಅಕ್ಕಿನ ತೊಳೆದಿಟ್ಕೊಬೇಕಾಗತ್ತೆ. ಅಕ್ಕಿನ ತೊಳೆದು ಒಂದು ಸ್ವಲ್ಪ ನೆನೆಯೋಕೆ ಇಟ್ಕೊಬೇಕು. ಅಕ್ಕಿ ಎಷ್ಟು ಬೇಕಂತ ನೋಡಿಕೊಂಡು ನೆನೆಯೋಕೆ ಇಟ್ಕೊಂಡು ನೆಕ್ಸ್ಟ್ ನಾವು ಸೈಡಲ್ಲಿ ನೀರು ಕೂಡ, ಅಂದರೆ ನಾನು ನೀರನ್ನು ಕಾಯಿಸ್ಕೊತೀನಿ ಫಸ್ಟೇ, ಕಾಯಿಸ್ಬಿಟ್ಟು ಇಟ್ಕೊತೀನಿ. ಅಂದರೆ I mean ಕುದಿಯೋಕೆ ಇಡ್ತೀನಿ. ಕುದಿಯೋಕೆ ಇಡೋದ್ರಿಂದ ಏನಾಗುತ್ತೆ ಅಂದರೆ ಇವಾಗ ನಾವು ಇವಾಗ ಆಲ್ರೆಡಿ ಬಿಸಿ ಇರುತ್ತೆ ಇದೆಲ್ಲ, ಏನಂದರೆ ಈ ಮಸಾಲೆ ಎಲ್ಲ ನಾವು ಹುರ್ಕೊತಾ ಇರ್ತೀವಿ. ಆವಾಗ ಏನು ಈ ನಾವು ತಣ್ಣೀರು ಹಾಕೋದ್ರಿಂದ ಅದು ಕುದಿಯೋದಕ್ಕೆ ಟೈಮ್ ಹಿಡಿಯುತ್ತೆ. ಆ್ಯಂಡ್ ಅದು ತ ಅದು ಅದೇ ನನ್ಗೆ ಅದು ಆ ಥರ ಇಷ್ಟ ಆಗೋಲ್ಲ. ಆ್ಯಂಡ್ ನಾನೇನು ಮಾಡ್ತೀನಿ, ಈ ಥರ ಮಾಡ್ತೀನಿ. ಈ ಏನು ಇದನ್ನು ಕು ಇದೆಲ್ಲ ರೆಡಿ ಆಗ್ತಾ ಇರುತ್ತಲ್ವ, ಸೊ ಆವಾಗೇನೇ ಒಂದು ಸೈಡಲ್ಲಿ ನೀರನ್ನು ಇಟ್ಟುಬಿಡ್ತೀನಿ. ನೀರಿಟ್ಟು ಇಡೋದ್ರಿಂದ ಬೇಗ ಟೈಮ್ ಕೂಡ ಸೇವಿಂಗ್ ಆ್ಯಂಡ್ ಟೇಸ್ಟ್ ಕೂಡ ಆ್ಯಂಡ್ ಬೇಗ ಆಗುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಟೆಂಪ್ರೇಚರ್ ಬ್ಯಾಲೆನ್ಸ್ ಆಗೇ ಇರುತ್ತೆ, ಹಂಗಾಗಿ ನಾನು ಇಡ್ತೀನಿ. ನೋಡಿ, ಈಗ ಇದನ್ನು ಚೆನ್ನಾಗಿ ಕುದೀತಿದೆ, ನೀವು ನೋಡ್ಬೋದು ಯಾವ ಥರ ಕುದೀತಿದೆ ಅಂತ. ಈ ಟೈಮಲ್ಲಿ ನಾವು ಸ್ವಲ್ಪ ಧನಿಯಾ ಪುಡಿನ ಹಾಕ್ಕೊಳ್ಳೋಣ. ಧನಿಯಾ ಪುಡಿ ಏನು ಧನಿಯಾ ಮತ್ತು ಇದಕ್ಕೆ ನಾವು ದ ಮನೆಯಲ್ಲೇ ಮಾಡಿರೋವಂಥದ್ದು ಗರಂ ಮಸಾಲ ಟೈಪಲ್ಲಿ ಧನಿಯಾ ಮತ್ತು ಚಕ್ಕೆ ಲವಂಗ ಇದೆಲ್ಲ ಸೇರಿಸ್ಬಿಟ್ಟು ಏಲಕ್ಕಿ ಎಲ್ಲ ಸೇರಿಸಿ, ಇದು ಖಾರ ಇರಲ್ಲ, ಜಸ್ಟ್ ಧನಿಯಾದಲ್ಲಿ ಮಾಡಿರೋವಂಥ ಧನಿಯಾ ಪೌಡರ್ ಅಂತ ಹೇಳ್ಬೋದು. ಅಂದರೆ ಗರಂ ಮಸಾಲ ಟೈಪಲ್ಲಿ ನಾವು ಮನೇಲಿ ಮಾಡ್ಕೊತೀವಿ. ಸೊ ನಾವು ಅಂಗಡಿಯಲ್ಲಿ ಏನೂ ತರಲ್ಲ ಅಷ್ಟಾಗಿ, I mean masala items ಎಲ್ಲ, ಧನಿಯಾ ಪುಡಿ ಆಗಿರ್ಬೋದು, ಸಾಂಬಾರು ಪೌಡರ್ ಎಲ್ಲ ಹೇಳ್ಬಿಟ್ಟು ನಾವೆಲ್ಲ ಮನೆಯಲ್ಲೇ ಮಾಡ್ಕೊತೀವಿ. ಸೊ ಹಂಗಾಗಿ ಇದನ್ನು ನಾನು ಹೋಮ್ ಮೇಡ್ ಗರಂ ಮಸಾಲ ಅಂತಲೇ ಹೇಳ್ಬೋದು. ಇದನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಫ್ರೈನ ಸ್ವಲ್ಪ ಬೇಯೋಕ್ಕೆ ಬಿಡೋಣ, ಚೆನ್ನಾಗಿ ಬೇಯಿಸೋಣ. ಇದನ್ನು ಬೆಂದಷ್ಟು ಮಟನ್ ಸಾಫ್ಟ್ ಆಗುತ್ತೆ. ಸೊ ಹಂಗಾಗಿ ಬೇಯಿಸೋಣ. ಇದು ಬೇಯ್ತಾ ಇದ್ದಾಗೇನೆ ಇವಾಗ ನಾವೇನು ಮಾಡಬೇಕಂದ್ರೆ, ಇವಾಗ ಅಕ್ಕಿನ ತೊಳ್ಕೊಂಡು ತೊಳ್ಕೊತಾ ಇದ್ದೀನಿ ನಾನು ಸೈಡಲ್ಲಿ. ನನಗೆ ಇವತ್ತು ಜಾಸ್ತಿ ಐಟಮ್ಸ್ ಮಾಡೋದಿತ್ತು. ಸೊ ಅಲ್ಲಿ ಇಲ್ಲಿ ಬ್ಯಾಲೆನ್ಸ್ ಮಾಡೋದು ಕಷ್ಟನೇ ಆಗ್ತಿತ್ತು. ಆ್ಯಂಡ್ ಕೇಳಿದರು ಅಂತ ಅಂದರೆ ನನ್ನ ವೀವರ್ಸ್ ಕೇಳಿದರು ಮಾಡಿ ಮಟನ್ ಬಿರಿಯಾನಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ತೋರಿಸ್ಲೇಬೇಕಂತಲೇ ನಾನು ವಿಡಿಯೋ ಮಾಡಬೇಕಂತ ವಿಡಿಯೋ ಮಾಡಿದೆ. ಇಲ್ಲಾಂದರೆ ಆ್ಯಕ್ಚುಲಾಗಿ ಆಗ್ತಿರ್ಲಿಲ್ಲ, ಇವತ್ತು ತುಂಬ ಬ್ಯುಸಿ ಇದ್ದೆ. ನೀವು ನೋಡ್ಬೋದು ಜೊತೆಗೆ ಬೇರೆ ಅಡುಗೆಗಳನ್ನು ಜೊತೆಲೇ ಮಾಡ್ಕೊತಾ ಇದ್ದೆ ಸೈಡಲ್ಲಿ. ಆ ಅಡುಗೆಗಳನ್ನು ನಿಮಗೆ ತೋರ್ಸೋಕ್ಕಾಗಿಲ್ಲ. ಆ್ಯಂಡ್ ಒಂದು ಪೆಪ್ಪರ್ ಫ್ರೈ ಎಲ್ಲ ತೋರಿಸಿದ್ದೀನಿ, ಬಟ್ ಮುದ್ದೆ ಮಾಡೋದು, ರೈಸ್ ಮಾಡೋದೆಲ್ಲ ತೋರ್ಸೋಕ್ಕಾಗಿಲ್ಲ. ಯಾಕಂದರೆ ಹೇಳಿದ್ನಲ್ವ ನಾನು ನಾನು ಒಬ್ಬಳೇ ವಿಡಿಯೋ ಮಾಡಿಕೊಂಡು ಮಾಡೋದು ಮಾಡ್ತಾಯಿದ್ದೆ ಇವತ್ತು. ಸೊ ನನ್ನ ಹಸ್ಬೆಂಡ್ ಹೆಲ್ಪ್ ಮಾಡೋದಕ್ಕೆ ಇರಲಿಲ್ಲ. ಸೊ ಹಂಗಾಗಿ ನಾನು ಫುಲ್ ನಿಮಗೆ ಕ್ಲ ಕ್ಲಿಯರಾಗಿ ತೋರ್ಸೋಕ್ಕಾಗಿಲ್ಲ ಬೇರೆ ಅಡುಗೆಗಳದ್ದು ಕೂಡ. ನಾನು ಏನು ಮೇನ್ ಇಲ್ಲಿ ಮಟನ್ ಬಿರಿಯಾನಿನ ಕಾನ್ಸಂಟ್ರೇಟ್ ಮಾಡ್ತಿದ್ದೆ ಆ್ಯಂಡ್ ತೋರಿಸ್ತಿದ್ದೆ. ಆ್ಯಂಡ್ ಒಂದು ಸೈಡ್ ಡಿಶ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ ಯಾವ ಥರ ಮಾಡೋದು ಅಂದ್ಬಿಟ್ಟು ಮಟನ್ ಪೆಪ್ಪರ್ ಫ್ರೈನ. ಮಟನ್ ಪೆಪ್ಪರ್ ಫ್ರೈ ಏನಂದರೆ ಮಟನ್ ಸಿಂಪಲ್ ಆ್ಯಂಡ್ ಈಸಿ, ಟೇಸ್ಟಿಯಾಗಿರುತ್ತೆ. ಸೊ ಅದನ್ನು ನಿಮಗೆ ತೋರಿಸ್ಬೇಕಂತ ಹೇಳ್ಕೊಂಡು ನಾನು ಇದನ್ನು ಮಾಡಿದ್ದೀನಿ. ಈಗ ನೋಡಿ ಇದು ಆಗ್ತಿದೆ, ಇದು ಚೆನ್ನಾಗಿ ಬೇಯ್ತಾ ಇದೆ ಅಲ್ವಾ. ಜೊತೇಲಿ ಬೇಯ್ತಾ ಇದ್ದಂಗೆನೇ ನಾವು ಸ್ವಲ್ಪ ಇದಕ್ಕೆ ಏನಂದರೆ ಸ್ವಲ್ಪ ಬಿರಿಯಾನಿ ಮಸಾಲಾನ ಸೇರಿಸ್ಕೊಬೇಕಾಗತ್ತೆ. ಬಿರಿಯಾನಿ ಮಸಾಲ ಆಪ್ಷನಲ್, ಬೇಕಿದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಇಲ್ಲ. ಯಾಕಂದರೆ ಇದು ಆಲ್ರೆಡಿ ಫ್ಲೇವರ್ಫುಲ್ ಆಗಿರುತ್ತೆ. ಏನು ನಾವೆಲ್ಲ ಮಸಾಲೆಗಳನ್ನು ಇಲ್ಲಿ ಆಲ್ರೆಡಿ ಯೂಸ್ ಮಾಡಿರ್ತೀವಿ, ಬೇಕಾದರೆ ಸೇರಿಸ್ಕೊಬೋದು. ಎಲ್ಲ ಮಸಾಲೆಗಳನ್ನು ನಾವು ಎಣ್ಣೆಯಲ್ಲೇ ಹುರಿದು ನ್ಯಾಚುರಲ್ಲಾಗೇ ಮಾಡಿರೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟ್. ನೀವು ನೋಡ್ಬೋದು ಕಲರ್, ನಾನಿಲ್ಲಿ ಯಾವುದೇ ರೀತಿ ಕಲರ್ ಬಳಸಿಲ್ಲ, ಈ ಬಿರಿಯಾನಿಯಲ್ಲಿ ಯಾವುದೇ ರೀತಿ ಕಲರನ್ನು ಬಳಸಿಲ್ಲ. ಈಗ ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿದೆ ಆ್ಯಂಡ್ ಗ್ರೀನಿಶಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಈ ಥರನೇ ಬರುತ್ತೆ, ಯಾಕಂದರೆ ಇದು ಗ್ರೀನ್, ನಾವು ಗ್ರೀನ್ ಟೈಪ್ ಬಿರಿಯಾನಿ ಮಾಡ್ತಾ ಇರೋದ್ರಿಂದ ಆ್ಯಂಡ್ ದೊನ್ನೆ ಬಿರಿಯಾನಿ ಮಾಡ್ತಿರೋದ್ರಿಂದ ದೊನ್ನೆ ಬಿರಿಯಾನಿ ಗ್ರೀನಿಶಾಗಿ ಇರುತ್ತೆ. ಇವಾಗ ನಾವು ತೊಳೆದು ನೆನೆಸಿಟ್ಕೊಂಡಿರೋ ಅಕ್ಕಿನ ಇಲ್ಲಿ ಸೇರಿಸ್ಕೊತಾ ಇದ್ದೀವಿ.
ಇವು ನೋಡ್ಬೋದು, ಫಸ್ಟಿಗೆ ನಾನು ನೀರು ಹಾಕ್ತಾಯಿಲ್ಲ, ಇಲ್ಲಿ ನೀರನ್ನು ಸೇರಿಸ್ಕೊತಾ ಇಲ್ಲ. ಫಸ್ಟು ನಾನು ಅಕ್ಕಿನ ಸೇರಿಸ್ಕೊತಾ ಇದ್ದೀನಿ. ತೊಳೆದಿಟ್ಟಿರೋ ಅಂಥ ಅಕ್ಕಿನ ಸೇರಿಸ್ಕೊಂಡು ಇಲ್ಲಿ ನಾನು ಫಸ್ಟಿಗೆ ಮಿಕ್ಸ್ ಮಾಡ್ಕೊತೀನಿ. ಅಕ್ಕಿ ಇನ್ನು ಸ್ವಲ್ಪ ಅದು ಮಸಾಲೆ ಜೊತೆ ಸ್ವಲ್ಪ ಮಿಕ್ಸ್ ಆಗಬೇಕು. ಸೊ ಆ ಥರ ನಾನು ಮಾಡ್ಕೊಳೋದು. ಸೊ ಮಿಕ್ಸ್ ಮಾಡ್ಕೊತೀನಿ. ಆಮೇಲೆ ನೀರನ್ನು, ಕಾಯಿಸಿಟ್ಟಿರೋ ನೀರನ್ನು, ಅದಕ್ಕೆ ನಾನು ಫಸ್ಟೇ ಕಾಯಿಸಿಟ್ಕೊಳ್ಳೋದು ನೀರನ್ನು. ಫಸ್ಟ್ ಅಕ್ಕಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ, ತಣ್ಣೀರು ಹಾಕಿದ್ರೆ ಅದು ಚೆನ್ನಾಗಿ ಬರಲ್ಲ, ಸೊ ಉದುರಾಗಿ ಬರಲ್ಲ. ಹಂಗಾಗಿ ನಾನೇನು ಮಾಡ್ತೀನಿ ಅಂದರೆ ಫಸ್ಟೇ ನೀರನ್ನು ಕಾಯಿಸಿಟ್ಕೊತೀನಿ, ಆಮೇಲೆ ಸೇರಿಸ್ಕೊತೀನಿ. ಅಕ್ಕಿ ಎಲ್ಲ ಹಾಕಿದ್ದೀನಿ, ನೀವು ನೋಡ್ಬೋದು ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕ್ಬಿಟ್ಟು ಇಲ್ಲಿ ಚೆನ್ನಾಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇಲ್ಲೊಂದು ಇದನ್ನು ಒಂದು ಟೂ ಮಿನಿಟ್ಸ್ ಚೆನ್ನಾಗೆ ಬೇಯೋದಕ್ಕೆ ಇಟ್ಕೊಬೇಕು, ಹಂಗೆ ಬೇಯಿಸ್ಕೊಳ್ಬೇಕು. ಆಮೇಲೆ ಇದು ಏನು ಬಿಸಿ ಕುದ್ದಿರೋ ಅಂಥ ನೀರನ್ನು ಇಲ್ಲಿ ನಾನು ಸೇರಿಸ್ಕೊತಾ ಇದ್ದೀನಿ. ನೀವು ನೋಡ್ಬೋದು ಎಷ್ಟು ಬೇಕು ಅಷ್ಟನ್ನು ನೀರನ್ನು ಇಲ್ಲಿ ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಅಳತೆಗೆ ಎಷ್ಟು ಬೇಕು ಎಷ್ಟು ಅಕ್ಕಿ ಬೇಯೋದಕ್ಕೆ ಬೇಕಾಗುತ್ತೆ ಅಂತ ನೋಡಿಕೊಂಡು ಇಲ್ಲಿ ನಾವು ನೀರನ್ನು ಸೇರಿಸ್ಕೋಬೇಕಾಗತ್ತೆ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ಟೈಮಲ್ಲಿ ನಾವು ಉಪ್ಪು ಖಾರ ಏನು ಕಮ್ಮಿ ಇದೆಯೋ ಜಾಸ್ತಿ ಇದೆಯೋ ಯಾವುದು ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಕೊಬೇಕು. ಮಾಡಿಕೊಂಡು ಉಪ್ಪು ಖಾರ ಕಮ್ಮಿ ಇದ್ದರೆ ಈ ಟೈಮಲ್ಲಿ ನಾವು ಸೇರಿಸ್ಕೋಬೇಕಾಗತ್ತೆ. ಈ ಟೈಮಲ್ಲಿ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ಚೆನ್ನಾಗಿ ಇವಾಗ ಬೇಯೋದಕ್ಕೆ ಇಟ್ಕೊಳ್ಬೇಕು, ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಇವಾಗ ಇದು ಚೆನ್ನಾಗಿ ಕುದ್ಬಿಟ್ಟು ಅಂದರೆ ತಳ ಅಂಟುತ್ತೆ ಅಂದ್ಬಿಟ್ಟು ಚೆನ್ನಾಗಿ ಕೆಳಗಡೆ ಎಲ್ಲ ಏನು ಮಸಾಲೆ ಎಲ್ಲ ಹಂಗೆ ಇರುತ್ತಲ್ಲ, ಸೊ ಅದನ್ನೆಲ್ಲ ನೀಟಿಗೆ ನೀರಲ್ಲಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಇಟ್ಕೋಬೇಕಾಗುತ್ತೆ. ಆಮೇಲೆ ಈಗ ನೋಡ್ಬೋದು, ಟೇಸ್ಟ್ ನೋಡಬೇಕಾಗತ್ತೆ. ಈ ಟೈಮಲ್ಲಿ ಟೇಸ್ಟ್ ನೋಡಿದ ನಂತರ ನಾವೀಗ ಸಾಲ್ಟ್ ಏನಾನ ಕಮ್ಮಿ ಇತ್ತು ಅಂದರೆ ಸಾಲ್ಟ್ ಸೇರಿಸ್ಕೊಬೇಕು. ಆ್ಯಂಡ್ ನಂಗೆ ಸಾಲ್ಟ್ ಕಮ್ಮಿ ಇತ್ತು, ಸೊ ನಾನು ಸಾಲ್ಟ್ ಸೇರಿಸ್ಕೊಂಡೆ. ಸೊ ನಾನು ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಅಂತಲೇ ಹೇಳ್ಬೋದು. ಆ್ಯಂಡ್ ನಾನು ಸ್ಪೈಸಿ ಲವರ್, ನಾನು ಖಾರ ಸ್ವಲ್ಪ ಜಾಸ್ತಿ ಇಡ್ತೀನಿ. ಸೊ ಹಂಗಾಗಿ ಖಾರ ಬೇಕು ನನಗೆ. ಇಲ್ಲಿ ನೋಡಿ ಸ್ವಲ್ಪ ಇದಕ್ಕೆ ಇವಾಗ ನೀವು ನೋಡ್ಬೋದು, ನಾವು ಹುಳಿಗೆ ಯಾವುದೇ ರೀತಿಯಂಥ ಟೊಮ್ಯಾಟೊ ಕರ್ಡ್ ಏನು ಯೂಸ್ ಮಾಡಿಲ್ಲ. ಇವಾಗ ನಾವು ಯೂಸ್ ಮಾಡ್ತೀವಿ ನಿಂಬೆಹಣ್ಣು ಮಾತ್ರ. ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ ಹುಳಿಗೆ. ಹುಳಿಗೆ ಬೇಕಾಗಿರೋ ಅಂಥ ಉಪ್ಪು ಖಾರ ಎಲ್ಲ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಹುಳಿಗೆ ಎಷ್ಟು ಬೇಕಂತ ಹೇಳ್ಬಿಟ್ಟು ಅಷ್ಟನ್ನು ನಿಂಬೆಹಣ್ಣು ಹಾಫ್ ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನ ಒಂದು ಕೆ ಜಿ ಮಟನ್ಗೆ ನಾನು ಅರ್ಧ ಹೋಳಷ್ಟು ನಿಂಬೆಹಣ್ಣು ಮಾತ್ರ ಇಲ್ಲಿ ಬಳಸ್ತಾ ಇದ್ದೇನೆ ಅಷ್ಟೇ. ಆ್ಯಂಡ್ ಮಟನ್ಗೆ ಹುಳಿ ಹಾಕಲ್ಲ ಅಷ್ಟಾಗಿ, ಅಂದರೆ ಬೇಕಾಗಿಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ಮಟನ್ ಸಾಂಬಾರು ಕೂಡ ನಾವು ಟೊಮೆಟೊನ ಜಾಸ್ತಿ ಬಳಸಲ್ಲ, ಅದು ಏನಂದರೆ ಹುಳಿ ಹುಳಿ ಆಗಿಬಿಡುತ್ತೆ. ಆ್ಯಂಡ್ ಮಟನ್ಗೆ ಅಷ್ಟು ಅವಶ್ಯಕತೆ ಇಲ್ಲ. ಆ್ಯಂಡ್ ಚಿಕನ್ಗೆ ಬೇಕಿದ್ದರೆ ನಾವು ಬಳಸ್ಬೋದು ಅಷ್ಟೇ. ಆ್ಯಂಡ್ ಮಟನ್ಗೆ ನಾವು ಇಲ್ಲಿ ಟೊಮೆಟೊ ಎಲ್ಲ ನಾವು ಕಮ್ಮಿನೇ ಬಳಸೋದು. ಇವಾಗ ನೋಡಿ ನಾನು ಟೇಸ್ಟ್ ನೋಡ್ತಾ ಇದ್ದೀನಿ, ಟೇಸ್ಟ್ ಎಲ್ಲ ಕರೆಕ್ಟಾಗಿದೆ. ಆ್ಯಂಡ್ ಸ್ವಲ್ಪ ಸಾಲ್ಟ್ ಕಮ್ಮಿ ಇತ್ತು, ಸೊ ಅದಕ್ಕೋಸ್ಕರ ನಾನು ಇಲ್ಲಿ ಸಾಲ್ಟನ್ನ ಹಾಕ್ಕೊತಾ ಇದ್ದೀನಿ. ಸಾಲ್ಟ್ ಹಾಕ್ಸ್ಕೊ ಹಾಕ್ಕೊಂಡು ಮತ್ತೆ ಚೆನ್ನಾಗೆ ಮಿಕ್ಸ್ ಕೊಟ್ಕೊಳ್ಬೇಕು. ಏನು ಲಿಡ್ ಮುಚ್ಚೋದಕ್ಕೆ ಮುಂಚೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಯಾಕಂದರೆ ತಳ ಅಂಟುತ್ತೆ.
ಒಂದೊಂದ್ಸಲಿ ಆಗುತ್ತೆ, ಮಟನ್ನೆಲ್ಲ ಬಿರಿಯಾನಿ ಎಲ್ಲ ಸೂಪರ್ ಟೇಸ್ಟಿಯಾಗಿರುತ್ತೆ, ಬಟ್ ತಳ ಅಂಟಿರುತ್ತೆ. ಆ್ಯಂಡ್ ಟೊಮೆಟೊ ಬಾತ್ ಅಷ್ಟೇ, ಯಾವುದೇ ಒಂದು ಅಡುಗೆ ಆಗಿರಲಿ, ತುಂಬ ಸಲ ನಾನು ನೋಡಿದ್ದೀನಿ ತುಂಬ ಜನನ. ಯಾಕಂದರೆ ಅವರು ಈಗ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಹಂಗೆ ಬಿಟ್ಬಿಡ್ತಾರೆ. ಆ್ಯಂಡ್ ತಣ್ಣೀರು ಹಾಕಿರ್ತಾರೆ ಮೇನ್. ಈ ತಣ್ಣೀರು ಹಾಕಿದಾಗ ಕೂಡ ಈ ಥರ ತಳ ಅಂಟೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆ ತ ನೀರು ಹಾಕಿದಾಗ ಅದು ಕುದಿಯೋದಕ್ಕೆ ಎಷ್ಟು ಟೈಮ್ ಹಿಡ್ದಿರುತ್ತೆ ಎಲ್ಲ. ನಾವು ನೀರು ಹಾಕ್ಬಿಟ್ಟು ಹಂಗೆ ಲಿಡ್ ಮುಚ್ಚಿಬಿಡ್ತೀವಿ. ಆವಾಗ ಏನಾಗುತ್ತೆ ಅಂದರೆ ಆಟೋಮೆಟಿಕಲಿ ತಳ ಅಂಟೋದು ಆಗುತ್ತೆ. ಹಂಗಾಗಿ ನಾವೇನು ಮಾಡಬೇಕಂದ್ರೆ ಆದಷ್ಟು ಲಿಡ್ ಮುಚ್ಚೋಕ್ಕೆ ಮುಂಚೆ ಸ್ವಲ್ಪ ಚೆನ್ನಾಗಿ ಕೆಳಗಡೆಯಿಂದ, ಅಂದರೆ ರೈಸ್ ಮಟನ್ ಏನೆಲ್ಲ ಕೆಳಗಡೆ ಇರುತ್ತೆ ಅದನ್ನೆಲ್ಲ ಸ್ವಲ್ಪ ಮೇಲೆ ಬರೋ ತನ್ ಚೆನ್ನಾಗಿ ಮಿಕ್ಸ್ ಕೊಟ್ಕೋಬೇಕಾಗುತ್ತೆ. ಆ ಮಿಕ್ಸ್ ಕೊಟ್ಕೊಳ್ಳೋದ್ರಿಂದ ಚೆನ್ನಾಗಿ ಇದಿರುತ್ತೆ. ಆ್ಯಂಡ್ ತಳ ಏನು ಸಿಯಲ್ಲ, ತಳ ಸಿಯಲ್ಲ ಅಂತ ಹೇಳ್ಬೋದು. ಇವಾಗ ನಾನು ಇದೆಲ್ಲ ಆಗಿದೆ. ಆ್ಯಂಡ್ ಇವಾಗ ನಾನು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಕುದೀತಿದೆ. ಇವಾಗ ನಾನು ವಿಜ್ ಅಂದರೆ ಫ್ಲೇಮ್ ಸ್ವಲ್ಪ ಕಮ್ಮಿ ಇಟ್ಕೊಂಡು ಲಿಡ್ನ ಕ್ಲೋಸ್ ಮಾಡಿದ್ದೀನಿ. ಇದನ್ನು ನಾವೀಗ ಎರಡು ವಿಷಲ್ ತೊಗೊಳ್ಬೇಕಾಗತ್ತೆ. ಮಟನ್ ಬಿರಿಯಾನಿ ಆಗೋದಕ್ಕೆ ಎರಡು ವಿಷಲ್. ಇವಾಗ ನಾನು ಇದು ಇವಾಗ ನೀವು ನೋಡ್ಬೋದು, ಪೆಪ್ಪರ್ ಫ್ರೈಗೋಸ್ಕರ ನಾನಿಲ್ಲಿ ಮಟನ್ನು ಬೇಯಿಸಿಟ್ಟಿರೋ ಮಟನ್ನ ನಾನು ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಆಯಿಲ್ ಹಾಕ್ಕೊಂಡು ಆಯಿಲಲ್ಲಿ ಮಟನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಮಟನ್ ಆಯಿಲಲ್ಲಿ ಫ್ರೈ ಆಗಬೇಕು. ಈಗ ನಾವೇನು ಇದು ಡ್ರೈ ಐಟಮ್ ಆಗಿರೋದ್ರಿಂದ ಇದನ್ನು ನಾವು ಗ್ರೇವಿ ಟೈಪಲ್ಲಿ ಮಾಡ್ತಿಲ್ಲ. And it's a dry item, side dish ಅಂತ ಹೇಳ್ಬೋದು, ಡ್ರೈ ಸೈಡ್ ಡಿಶ್ಶು. ಇದನ್ನು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಮಟನ್ ಸ್ವಲ್ಪ ಕ್ರಿಸ್ಪಿ ಟೈಪಲ್ಲಿರಬೇಕು. ಸೊ ಹಂಗಾಗಿ ಆ ಥರ ಫ್ರೈ ಮಾಡ್ಕೋಬೇಕು. ಆ ಥರ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿದು ಫ್ರೈ ಆಗಲಿ, ಒಂದು ಐದು ಹತ್ತು ನಿಮಿಷನೇ ಹೇಳ್ಬೋದು ಫ್ರೈ ಮಾಡ್ಕೊಬೇಕು. ಇದು ಫ್ರೈ ಆಗಿದೆ. ಆ್ಯಂಡ್ ಇದರಲ್ಲಿರೋ ಸ್ವಲ್ಪ ಎಕ್ಸಸ್ ಆಫ್ ಆಯಿಲ್ನ ನಾನು ರಿಮೂವ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ನಾನು ಇದಕ್ಕೆ ಶುಂಠಿ ಕಟ್ ಮಾಡಿ ಇಟ್ಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಶುಂಠಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದು ಇದಕ್ಕೆ ಸಣ್ಣದಾಗಿ ಅಂದರೆ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿರೋವಂಥ ಹಸಿಮೆಣ್ಸಿನ್ಕಾಯಿ, ಅದ್ರ ಜೊತೆಗೆ ಇಲ್ಲಿ ಕರಿಬೇವು ಸೊಪ್ಪು. ಕರಿಬೇವು ಸೊಪ್ಪು ಹಾಕೋದ್ರಿಂದ ಇದು ಫ್ಲೇವರ್ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿ ಖಾರಕ್ಕೆ ನಾನು ಯಾವುದೇ ರೀತಿಯಂತಹ ಖಾರದ ಪುಡಿ ಏನು ಯೂಸ್ ಮಾಡ್ತಿಲ್ಲ. ಸೊ ಹಸಿಮೆಣ್ಸಿನ್ಕಾಯಿ ಮೇನ್ ಖಾರಕ್ಕೆ ಬೇಕಾಗಿರೋದು. ಆ್ಯಂಡ್ ಇದಕ್ಕೆ ಈಗ ಸ್ವಲ್ಪ ಸಾಲ್ಟ್ ಹಾಕ್ಕೊತಾ ಇದ್ದೀನಿ. ಇಲ್ಲಿ ನಾನು ಬೇಯಿಸಿಟ್ಕೊಳ್ಳೋವಾಗ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಸ್ವಲ್ಪ ಏನು ಮೇಲೆ ಸ್ವಲ್ಪ ಮಾತ್ರ ಸಾಲ್ಟ್ ಹಾಕ್ಕೋಬೇಕಾಗತ್ತೆ. ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೋಬೇಕು. ಎಲ್ಲ ಸ್ವಲ್ಪ ಸ್ವಲ್ಪನೇ ಸಾಕು. ಆ್ಯಂಡ್ ಟೂ ಮಚ್ ಇದು ತುಂಬ ಏನು ಮಸಾಲೆ ಅಂತ ಅಂದರೆ ತುಂಬ ಏನು ಮಸಾಲೆ ಎಲ್ಲ ಬೇಕಾಗಿಲ್ಲ, ಆ ಥರ ಹಾಕ್ಕೊಬೇಕು. ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಳ್ಬೇಕು. ಇವಾಗ ಸ್ವಲ್ಪ ಪೆಪ್ಪರ್ ಪೌಡರೆಲ್ಲ ಹಾಕ್ಕೊಂಡು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಬೇಕು. ಇದು ಆಯಿಲಲ್ಲೇ ಡ್ರೈ ಚೆನ್ನಾಗಿ ಡ್ರೈ ಆಗಬೇಕು ಆ್ಯಂಡ್ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಇದನ್ನು. ಇಷ್ಟೇ, ಇದಕ್ಕೆ ಇನ್ನೇನು ಐಟಮ್ಸ್ ಇಲ್ಲ. ಆ್ಯಂಡ್ ಆ್ಯಕ್ಚುಲಾಗಿ ಇದು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಯಾವ ಥರ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಲೇಬೇಕು. ಆ್ಯಂಡ್ ಇಲ್ಲಿ ಪುದೀನ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕೂಡ ಈ ಟೈಮಲ್ಲಿ ನಾನು ಆ್ಯಡ್ ಮಾಡ್ಕೊತಿದ್ದೀನಿ. ಆ್ಯಡ್ ಮಾಡಿಬಿಟ್ಟು ಇದನ್ನು ಕೂಡ ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡಬೇಕಾಗತ್ತೆ.
ಇಷ್ಟೇ, ಇದಕ್ಕಿನ್ನೇನು ಐಟಮ್ಸ್ ಇಲ್ಲ, ಇಷ್ಟೇ. Very easy and tasty dish ಅಂತಲೇ ಹೇಳ್ಬೋದು. ನೀವು ನಿಜವಾಗ್ಲೂ ಟ್ರೈ ಮಾಡಿ ಇದನ್ನು ಯಾವ ಥರ ಬಂತು ಅಂತ ನಿಜವಾಗ್ಲೂ ನೀವು ನನಗೆ ತಿಳಿಸ್ಕೊಡ್ಬೇಕಾಗತ್ತೆ. ಆ್ಯಂಡ್ ಅಷ್ಟು ಟೇಸ್ಟಿಯಾಗಿತ್ತು. ಆ್ಯಕ್ಚುಲಾಗಿ ಇದನ್ನು ನಾನು ನಾನು ಟ್ರೈ ಮಾಡಿದ್ದು ಅನ್ನೋದಕ್ಕಿಂತ ನನ್ನ ಮನೇಲಿ ಮಾಡಿ ಟ್ರೈ ಮಾಡಿದೆ ಅಷ್ಟೇ. ಆ್ಯಕ್ಚುಲಾಗಿ ನಾವೆಲ್ಲೋ ಹೊರ್ಗಡೆ ತಿಂದಿದ್ದು ಇದನ್ನು. ಆ್ಯಕ್ಚುಲಾಗಿ ತುಂಬ ಟೇಸ್ಟಿಯಾಗಿತ್ತು. ನಾನು ಟ್ರೈ ಮಾಡೋಣ ಯಾವ ಥರ ಬರುತ್ತೆ ಅಂತಲೇ ಅದನ್ನು ನನ್ನ ಮೈಂಡಲ್ಲಿ ಇಟ್ಕೊಂಡು ನಾನು ಟ್ರೈ ಮಾಡಿದೆ. It was so good. Same ಅದೇ ಥರ ಬಂದಿತ್ತು. ನನ್ನ ಹಸ್ಬೆಂಡ್ ಕೂಡ ಅದನ್ನೇ ಹೇಳಿದ್ರು, ತುಂಬ ಚೆನ್ನಾಗಿದೆ ಆ್ಯಂಡ್ ಅವತ್ತು ನಾವೇನು ತಿಂದ್ವಲ್ಲ ಅದೇ ಥರ ಬಂದಿದೆ ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು ಆ್ಯಂಡ್ ತುಂಬ ಚೆನ್ನಾಗಿರುತ್ತೆ ಕೂಡ. ಈ ಮಟನ್ ಸಾಂಬಾರು ಗ್ರೇವಿ ಎಲ್ಲ ತಿಂದು ತಿಂದು ಬೋರ್ ಆಗಿದಾಗ ಆ್ಯಂಡ್ ಆ ಟೈಮಲ್ಲಿ ನಾವು ಇದನ್ನು ಒಂದು ಚಿಕ್ಕದಾಗಿ ಸೈಡ್ ಡಿಶ್ನ ಮಾಡಿಕೊಂಡ್ರೆ ರೈಸ್ ರಸಮ್ ಜೊತೆ ಈ ಸೈಡ್ ಡಿಶ್ ಅಂತೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೋಡ್ಬೋದು ನಾವು ಚಿಕನ್ ಸಾಂಬಾರು ಕೂಡ ನಾನು ಇಲ್ಲಿ ಮಾಡ್ಕೊತಾ ಇದ್ದೀನಿ. ಜೊತೆ ಜೊತೆಯಲ್ಲಿ ಚಿಕನ್ ಸಾಂಬಾರು ಕೂಡ ರೆಡಿ ಆಗ್ತಾ ಇದೆ. ಆ್ಯಂಡ್ ಇಲ್ಲಿ ನೋಡಿ ನೀವು ಬಿರಿಯಾನಿ ನೋಡ್ಬೋದು. ನಾನು ಮುಗೀತು ಬಿರಿಯಾನಿ ಇದನ್ನು ಓಪನ್ ಮಾಡಿದೆ, ನೀವು ನೋಡ್ಬೋದು ಬಿರಿಯಾನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ಇಷ್ಟೆಲ್ಲ ನಾನು ಇವತ್ತು ಮಾಡಿದೆ. ಆ್ಯಂಡ್ ಜೊತೆಗೆ ಮುದ್ದೆನೂ ಮಾಡ್ಕೊಂಡಿದ್ದೆ. ನಾನು ಹೇಳಿದ್ನಲ್ವ, ಮುದ್ದೆನೂ ಮಾಡ್ಕೊಂಡಿದ್ದೆ, chicken sambar, mutton pepper fry and mutton biryani ಇಷ್ಟನ್ನು ನಾನು ಮಾಡಿದ್ದೀನಿ ಇವತ್ತು. ಮಾಡಿಬಿಟ್ಟು ಎಲ್ಲ ಮುಗೀತು. ಇವಾಗ ನೋಡ್ಬೋದು ಇದು ಫೈನಲ್ ಡಿಶಸ್, ನಮ್ಮನೆ ಹೊಸ್ತಡ್ಕಿನ ಡಿಶಸ್ ಅಂತಲೇ ಹೇಳ್ಬೋದು. ಇದಾಗಿತ್ತು ನಮ್ಮ ಈ ದಿನದ ಹೊಸ್ದಡ್ಕಿನ special video and mutton chicken dishes ಅಂತಲೇ ಹೇಳ್ಬೋದು. ಯಾವ ಥರ ಇತ್ತು ಈ ನನ್ನ ನನ್ನ ವಿಡಿಯೋ ಅಂತ ಹೇಳ್ಬಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನನ್ನ channel at Hema Kumar one two nine four ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ನಮ್ಮ ಮನೇಲಿ ಹೊಸ ಸ್ಪೆಷಲ್ ನೀವು ನೋಡ್ಬೋದು ಏನೇನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ಬೋದು mutton biryani, mutton mutton pepper fry, chicken sambar, ಮುದ್ದೆ, ಇದೆಲ್ಲ ನಮ್ಮನೆ ಇವತ್ತಿನ ಹೊಸತಡ್ಕಿನ ಸ್ಪೆಷಲ್. ನಿಮ್ಮ ಮನೇಲಿ ಯಾವ ಥರ ಹೊಸತಡ್ಕನ್ನ ಆಚರಿಸ್ತೀರಾ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ನಿಮ್ಮ ಒಂದೊಂದು ಕಮೆಂಟ್, ಒಂದೊಂದು ಲೈಕ್, ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನೀವು ನಮ್ಮ ನಮ್ಮ ಕನ್ನಡ ಹುಡುಗಿರು, I mean ನನ್ನ ನನ್ನಂಥ ಕನ್ನಡ ಹುಡುಗಿರಿಗೆ ಸಪೋರ್ಟ್ ಮಾಡಿದ್ರೆ ಆ್ಯಂಡ್ ಏನಂದರೆ ನೀವು ಸಪೋರ್ಟ್, ನಿಮ್ಮ ಸಪೋರ್ಟ್ ನಮಗೆ ತುಂಬ ಇಂಪಾರ್ಟೆಂಟ್. ಸೊ ಹಂಗಾಗಿ ನಿಮ್ಮ ಸಬ್ಸ್ಕ್ರೈಬ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಿಮ್ಮ ಸಬ್ಸ್ಕ್ರೈಪ್ಷನ್ಸಿಂದ ನನಗೆ ತುಂಬ, ಅಂದರೆ ನಾನು ವೀಡಿಯೋಗಳನ್ನ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನೀವೆಲ್ಲ ನಂಗೆ ಪ್ರೋತ್ಸಾಹ ಕೊಡ್ತಾಯಿದ್ದೀರಾ ಅಂತ ನೀವು ಅದರ ಮೂಲಕ ನನಗೆ ತೋರಿಸ್ಕೊಡ್ಬೋದು. ಸೊ ಹಂಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. At Hema Kumar one two nine four ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you, thank you for watching. ಹೀಗೆ ನೋಡ್ತಾಯಿರಿ.